ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ವಿಜಯನಗರ ಜಿ- ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕೊಣವಿಕಲ್ ಮತ್ತು ಎಂಬಿನಹಳ್ಳಿ ಮಧ್ಯದಲ್ಲಿ ಈ ಒಂದು ಆ, ಶ್ರೀ ಶ್ರೀ ವಿ- ವೀರ ದೊಡ್ಡಣ್ಣ ಆ, ಜೀವ ಸಮಾಧಿ ಮತ್ತು ಪುರಾತನ ಕಾಲದ ಗದ್ದಿಗೆ ಮಾಡ ಮಾಡಕ್ನಹಳ್ಳಿ ಗೊಲ್ರಟ್ಟಿ ಆ, ಈ ಒಂದು ದೇವಸ್ಥಾನವನ್ನು ನಿಮ್ಮ ಇದರ ಒಂದು ಮಾಹಿತಿಯನ್ನು ನಿಮಗೆ ಈಗ ಆ, ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ತೆ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಎಲ್ ಶಂಕರ್ ನಾಯ್ಕ್ ಅಂತ.
ಹಾಂ ಸರ್, ಇದು ಏನು ಸರ್ ಇದು?
ಸರ್, ಇದು ಅಂದ್ರೆ ಇದು ಮಹಾವೀರ ದೊಡ್ಡಣ್ಣವರ ಜೀವ ಸಮಾಧಿ ಆದ ಸ್ಥಳ ಸರ್.
ಹಾಂ.
ಇಲ್ಲಿ ಸುಮಾರು ಹದಿನೆಂಟನೇ ಶತಮಾನದಲ್ಲಿ ಅವ್ರು ಬಂದು ಇಲ್ಲಿ ಜೀವ ಸಮಾಧಿ ಆಗಿದೆ ಅಂತ ನಮಗೆ ತಿಳಿದು ಬಂದಿದೆ ಸರ್. ಇದು ಕೂಡ್ಲಿಗಿ ತಾಲೂಕು, ವಿಜಯನಗರ ಡಿಸ್ಟಿಕ್, ಗುರುಮುಡುಗು ಗ್ರಾಮ ಪಂಚಾಯತಿ, ಮಾಡಕ್ನಳ್ಳಿ ಗ್ರಾಮ ಸರ್.
ಅಂದರೆ ಹಾಂ.
ಮಾಡಕ್ನಳ್ಳಿ ಗೋಲ್ರಟ್ಟಿಯಲ್ಲಿ ಇವ್ರು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಅಲ್ಲೇ. ಅದಾದ
ಸರ್, ಇವರು ಇವ್ರು ಯಾಕೆ ಇಲ್ಲಿ ಬಂದು ಇದಾಯಿದ್ರು?
ಸರ್, ಒಂದ್ ದಿವಸ ಅವ್ರ ತಾಯಿ ಅವ್ರ ತಂದೆ ಎಲ್ಲಾರು ದೊಡ್ಡ ಎಲ್ಲಿದ್ರಂದ್ರೆ ಈಶ್ವರ ಗುಡಿ ಹತ್ರ ಇದ್ರಂತೆ.
ಎಲ್ಲಿ ಸರ್ ಈಶ್ವರ ಗುಡಿ ಎಲ್ಲಿದೆ?
ಸರ್, ಇಲ್ಲಿಂದ ನೆಲಬೊಮ್ಮಳ್ಳಿ ರೋಡ್ ಮೊಣಿಕಲ್ಲಿಂದ ಒಂದೆರಡು ಕಿಲೋಮೀಟರ್ ಆಗ್ಬೋದು ಸರ್.
ಹಾಂ ಹಾಂ.
ಅಲ್ಲಿದ್ದು ಅವರಮ್ಮ ಹೇಳಿದ್ಲಂತೆ, ಅವ್ರ ಅಪ್ಪಗೆ ಹುಷಾರಿದ್ದಿದ್ದಿಲ್ಲಂತೆ, ಇವತ್ತು ನೀನ್ ಹೋಗಿ ಮೇಯ್ಸ್ಕೊಂಬ.
ಹಾಂ. ಯಾರಪ್ಪಗೆ? ಈ ಹಾಂ ಹಾಂ ಹಾಂ.
ದೊಡ್ಡಣ್ಣವ್ರ ಅಪ್ಪಗೆ, ಇವ್ರ ಅಪ್ಪಗೆ ಆರಾಮಿದ್ದಿದ್ದಿಲ್ಲಂತೆ, ಅವ್ರ ಅಪ್ಪಾಜಿಗೆ ಆರಾಮಿದ್ದಿದ್ದಿಲ್ಲಂತೆ.
ವೀರ ದೊಡ್ಡಣ್ಣರ ಅಪ್ಪಾಜಿಗೆ. ಹಾಂ ಹಾಂ.
ಆಗಿದ್ದು ಹೋಗಪ್ಪ ಇವತ್ತು ನೀನ್ ಹೋಗಿ ದನ ಕರುಗಳನ್ನ ಮೇಯ್ಸ್ಕೊಂಬ ಅಂತ ಹೇಳೈತೆ.
ಹಾಂ.
ಅವು ಬಂದು ಇಲ್ಲೆಲ್ಲ ಮೇಯ್ಸ್ಕೊಂಡವ್ರು ಸರ್. ಇದೆಲ್ಲ ಒಂಥರ ಸಿಗೆ ಪಾಳ್ಯ, ಅಂದ್ರೆ ಇಲ್ಲಿ ಏನೇ ಬಂದ್ರು ಎಲ್ಲ ಸಿಕ್ಕಾಕೊಂಡಂಗ್ ತರ ಇತ್ತಂತೆ ಸರ್.
ಹಾಂ ಹಾಂ ಹಾಂ. ಹಾಂ, ಅಂದರೆ ಕಾಡು, ದಟ್ಟವಾದ ಕಾಡು.
ದೊಡ್ಡ ಕಾಡು ಸರ್. ಅಂದ್ರೆ ಇದೆಲ್ಲ ಕಾಣುತ್ತಲ್ಲ, ಅದು ಗುಡ್ಡ ಬೆಡ್ಡ ಅದೆಲ್ಲ ಕಾಡು ಸರ್.
ಹಾಂ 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 ಹಾಂ, ಗುಡ್ಡ ಕಾಡುಗಳು. ಹಾಂ, ದಟ್ಟವಾದ ಕಾಡು, ಗುಡ್ಡ ಕಾಡು.
ಹಾ,
ಹಾಂ ಹಾಂ ಹಾಂ. ಹ್ಞೂ.
ಆಮೇಲಿದ್ದು ಅವ ಮಧ್ಯಾಹ್ನ ಊಟ ಟೈಮಿಗೆ ಹೋದಂತ ಮನೆಗೆ ಸರ್.
ಹಾಂ.
ಅಂದ್ರೆ ಈಶ್ವರ ಗುಡಿ ಅಂದೆಲ್ಲ ಅಲ್ಲಿ ಊಟಕ್ಕೆ ಮನೆಗೆ ಹೋದ.
ಹಾಂ ಹಾಂ ಹಾಂ. ಹಾಂ.
ಅಮ್ಮ ನನಗೆ ಊಟಕ್ಕೆ ನೀಡ್ಕೊಡ ಅಂತ ಅವ್ರ ತಾಯಿನ ಕೇಳ್ದಂತ ಸರ್.
ಹಾಂ.
ಅವಾಗ ಅವ್ರ ತಾಯಿ ಇದ್ದು, ಇಲ್ಲಪ್ಪ ನಾನ್ ನಿಮ್ಮ ಅಕ್ಕನ ತಲೆಯಾಗ ಕೈ ಹಿಡ್ಕೊಂಡ್ ಕುತ್ಕೊಂಡಿನಿ, ಇಲ್ಲ ನೀನೇ ನೀಡ್ಕೊಂಡ್ ತಿನ್ನ ಅಂತ ಅಂದ.
ಹಾಂ. ಹಾಂ. ಹಾಂ ಹಾಂ ಹಾಂ.
ನಾನು ಇಷ್ಟ ತಕನ ಎಲ್ಲ ಇದು ಮಾಡ್ಕೊಂಬಂದಿದ್ದೇನೆ, ನನಗೆ ನೀಡ್ಕೊಂಡ್ ತಿಂದಂತ ಅಂದ್ಲಲ್ಲ ನಮ್ಮಮ್ಮ ಅಂದು ಅಲ್ಲಿಂದ ಸರ್ ಅಲ್ಲಿಂದ ಬಂದು ಅಲ್ಲಿಂದ ಒಂದ್ ಕೊಡ್ಲಿ ಹಿಡ್ಕೊಂಡ್ ಬಂದ್ಬಿಟ್ರು.
ಹಾಂ. ಅಂದರೆ ಈ ಅಂದರೆ Doddanna ಊಟ ನೀಡಲಿಲ್ಲ ಅಂತೇಳಿ ಆ ಕಾರಣಕ್ಕೋಸ್ಕರ
ಹಾ, ಅಲ್ಲಿಂದ ಮನೆ ಬಿಟ್ಟು ಬಂದ್ಬಿಟ್ರು ಸರ್.
ಮನೆ ಬಿಟ್ಟು ಬಂದರು. ಹಾಂ ಹಾಂ ಹಾಂ
ಹಾ, ಅವ್ರು ಯಾವತ್ತು ಕೈ ಹಿಡಿದು ಊಟ ಮಾಡ್ದವ್ರಲ್ಲ, ಅವ್ರು ನೀಡ್ ಕೊಟ್ರೆ ಊಟ ಮಾಡ್ತಿದ್ರಂತೆ.
ಹಾಂ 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 ಹಾಂ
ಅಲ್ಲಿಂದ ಬಂದ್ರು ಸರ್ ಸೀದಾ ಇಲ್ಲಿಗೆ. ಸುಮಾರು ಒಂದೆರಡು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಬಂದ್ರು.
ಹಾಂ
ಬಂದ್ಬಿಟ್ಟು ಇಲ್ಲಿ
ಹಾಂ. ಸರ್, ಅದು ಮನೆಯಿಂದ ಬರುವಾಗ ಏನಂದ್ರು ಮನೆಯವರು?
ಸರ್ ಮನೆಯಿಂದ ಬರಕಾರ ಅವ್ರು ಕೊಡ್ಲಿ ಹಿಡ್ಕೊಂಡ್ ಬಂದ್ರಂತೆ.
ಹಾಂ.
ಅಲ್ಲಿಂದ ಇಲ್ಲಿಗೆ ಬಂದು ಒಂದ್ ಹನ್ನೊಂದು ಹನ್ನೆರಡು ಆ ಇದು ಬಿಂದಿರಿಕೆ ಬಂದ್ರಿಕೆ ಸೆರಳು ಸೆರಳನ್ನ ಚೂಪಾಗಿ ಕಟ್ ಮಾ ಹ್ಞೂ ಸರ್, ಅದನ್ನ ಚೂಪಾಗಿ ಕಟ್ ಮಾಡ್ಕೊಂಡು ಒಂದತ್ರ ಉಣಿಸ್ಬಿಟ್ರು ಸರ್.
ಹಾಂ. ಬಂದಕ್ಕೆ ಹಾಂ ಬಂದಕ್ಕೆ ಹಾಂ. ಅಂದರೆ ಕಟ್ಟಿಗೆ, ಬಂದಕ್ಕೆ ಕಟ್ಟಿಗೆ. ಹಾಂ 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 ಹಾಂ. ಹಾಂ.
ಇದೇ ಜಾಗದಾಗ ಉಣ್ಸ್ಕೊಂಡ್ರಂತೆ ಅವ್ರು.
ಹಾಂ ಹಾಂ.
ಉಣ್ಸ್ಕೊಂಡು ಬಾರ್ಲಿ ಬಿದ್ದು ಇಲ್ಲೇ ಜೀವ ಸಮಾಧಿ ಆದಂತೆ.
ಹಾಂ. ಹಾಂ. ಹಾಂ ಹಾಂ ಹಾಂ. ಅಂದರೆ ಅಂದ್ರೆ ದೊಡ್ಡಣ್ಣರು ಇಲ್ಲಿ ಬಂದು ಜೀವ ಸಮಾಧಿ ಆದ್ರು.
ಹಾ
ಸರ್, ಆನಂತರ ಆನಂತರ ದಿನಗಳಲ್ಲಿ ಏನಾಯ್ತು ಇಲ್ಲಿ?
ಸರ್, ಆ ನಂತರ ದಿನ ಅಂದ್ರೆ ಅವತ್ತೇ ಆ ಜೀವ ಸಮಾಧಿ ಆದ ತಕ್ಷಣ ಇಲ್ಲೊಂದು ಹುತ್ತ ಇತ್ತಂತ ಸರ್, ಹಾವಿನ ಹುತ್ತ.
ಹಾ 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 ಹಾ
ಅಲ್ಲಿ ಬಂದು ಐನೂರು ಆಕಳ ಇದ್ದು ಅಂತವ್ರು ಅವು. ಅದ್ರಲ್ಲಿ ಒಂದು ಕೆಂದ ಆಕಳ ಅಂತ ಇತ್ತಂತೆ.
ಹಾ ಹಾ ಅಂದ್ರೆ ಹಸು.
ಆ ಆಕಳ ಬಂದು ಆ ಹಸು ಬಂದು ಆ ಆ ಹುತ್ತಕ್ಕೆ ಹಾಲು ತನ್ನಟ್ಟಿಗೆ ತಾನೇ ಹಾಲು ಇದು ಮಾಡಿತ್ತು ಸರ್.
ಹಾ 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 ಹಾ
ಆ ಅವತ್ತಿನಿಂದ ಇಂದಿನವರೆಗೂ ದೊಡ್ಡಣ್ಣನಿಗೆ ಹಸೆ ಹಾಲು
ಅಂದ್ರೆ ಆ ಹಸು ಅಂದ್ರೆ ಹಸು ಬಂದು ಡೈಲಿ ಆ ಹುತ್ತಕ್ಕೆ ಹಾಲು ಇದು ಮಾಡ್ತಾ ಇತ್ತು.
ಡೈಲಿ ಅಲ್ಲ ಸರ್, ಡೈಲಿ ಅಂದ್ರೆ ಅವಾಗ ಫಸ್ಟಿಗೆ ಇದು ಆಗಿತ್ತಂತೆ.
ಹಾ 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 ಆ ಟೈಮಲ್ಲಿ.
ಇವು ಈ ನಡುವೆ ಯಾರಿಗೂ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಹಾ ಹಾ ಹಾ
ಮೊದ್ಲಿಗೆ ಸುಮಾರು ವರ್ಷಗಳ ಕಾಲ ಇದೆಲ್ಲ ಇಲ್ಲಿ ನಡೀತೈತೆ ಸರ್.
ಹಾ ಹಾ ಹಾ
ಅದಾದ ನಂತರ ಐನೂರು ಆಕಳದಲ್ಲಿ ಒಂದು ಆಕಳ ಇತ್ತಂತೆ. ಅದೆಲ್ಲ ಅದಾದ ನಂತರ ಐನೂರು ಆಕಳುಗಳು ತನ್ನೇಟಿಗೆ ತಾನೇ ಸೃಷ್ಟಿಯಾಗಿ ಎಲ್ಲ ಇಲ್ಲಿ ಆಯ್ತಂತ ಸರ್.
ಹಾ ಇಲ್ಲಿ ಏನೋ ಕಂಬ ಹಾಕಿದ್ರಲ್ಲ?
ಸರ್, ಇದು ತುಲಾಭಾರ ಅಂತ ಅಂದ್ರೆ ಹರಕೆ ಹೊತ್ಕೊಂಡಿರೋ ಹರಕೆ ತೀರ್ಸೋಕೆ ಇಲ್ಲಿ ಸಕ್ಕರೆ ತೂಕ, ಬೆಲ್ಲ ತೂಕ ಎಲ್ಲ ಮಕ್ಕಳಿಗೆ ಹರಕೆ ಹರ್ಕೊಂಡಿರ್ತಾರಲ್ಲ, ಅಲ್ಲೆಲ್ಲ ಇಲ್ಲಿ ಹರಕೆ ತೀರ್ಸ್ತಾರೆ ಸರ್.
ಹಾ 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 ಅಂದ್ರೆ ಈ ಭಕ್ತಾದಿಗಳು ಇದು ವೀರ ದೊಡ್ಡಣ್ಣನಿಗೆ ಹರಕೆ ಕಟ್ಕೊಂಡಿರ್ತಾರೆ ಸರ್.
ಹಾ, ಹರಕೆ ತೀರ್ಸೋದು, ಹರಕೆ ಕಟ್ಕೊಂಡಿರ್ತಾರೆ.
ಹಾ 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 ಹರಕೆ ಕಟ್ಕೊಂಡಾಗ ಅವ್ರಿಗೆ ಹರಕೆ ನೆರವೇರಿಸಿದಾಗ ಇಲ್ಲಿ ಬಂದ್ಬಿಟ್ಟು ಬೆಲ್ಲ ತೂಕ ಅವನ್ನೆಲ್ಲ ಮಾಡ್ಲಿಕ್ಕೆ ಇದು ಸುಲಭ ಇದ್ದ.
ಹಾಗೆ ಹರಕೆ ಕಟ್ ಹ್ಮ್ ಹಾ, ಇದು ತುಲಾಭಾರ ಸರ್.
ಅದೆಲ್ಲ ನಡಿ ಅದೆಲ್ಲ ಯಾವ ಯಾವ ಟೈಮಲ್ಲಿ ನಡೆಯುತ್ತೆ ಸರ್ ಅದೆಲ್ಲ?
ಸರ್, ಅದೆಲ್ಲ ಫೆಬ್ರವರಿ ತಿಂಗಳಲ್ಲಿ ನಡೀತೆ ಸರ್.
ಅಂದ್ರೆ ಫೆಬ್ರವರಿ ಜಾತ್ರೆ ಹೇಳಿದ್ರಲ್ಲ, ಆ ಟೈಮಲ್ಲಿ ನಡೆಯುತ್ತೆ.
ಜಾತ್ರೆ ನಡೆಯುತ್ತೆ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ಗುಗ್ಗರಿ ಹಬ್ಬ ಅಂತ ಒಂದು ಹಬ್ಬ ನಡೀತೆ ಸರ್.
ಹಾ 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 ಅಲ್ಲಿ ಅನ್ನ ಅನ್ನದಾಸೋಹ ಕೂಡ ಇರುತ್ತೆ ಸರ್ ಇಲ್ಲಿ ಅವತ್ತು?
ಆ ಹಬ್ಬದಲ್ಲಿ ಇದೆಲ್ಲ ಇದಾಗುತ್ತೆ ಸರ್. ನೈಟ್ ಹೊತ್ತು ಆ ಭಕ್ತಾದಿಗಳು ಯಾರನ್ನ ಇದು ಮಾಡ್ಕೊಂಡಿರ್ತಾರಲ್ಲ, ಅವ್ರು ಬಂದು ಇಲ್ಲಿ ಫಳಾರ ವ್ಯವಸ್ಥೆ ಕೂಡ ಮಾಡಿರ್ತಾರೆ.
ಹಾ ಅಂದ್ರೆ ಭಕ್ತಾದಿಗಳು ಬೇಡ್ಕೊಂಡಿರ್ತಾರಲ್ಲ.
ಹಾ, ಇವಾಗ ಸುಮಾರು ನಾಲ್ಕು ವರ್ಷದಿಂದ ಎಂ ಬಿ ಎನಹಳ್ಳಿ ಚಿತ್ತಪ್ಪ ಡಿ ಎಸ್ ಪಿ ಅವರು, ರಿಟೈರ್ಡ್ ಡಿ ಎಸ್ ಪಿ ಅವ್ರು ಮಾಡಿಸ್ತಿದಾರೆ ಅಂತ ಎಲ್ಲ ತಿಳಿ ಬಂದೈತೆ ಸರ್.
ಹಾ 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 ಅಂದ್ರೆ ಈಗ ವರ್ಷ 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 ಜಾತ್ರೆ ನಡೀತಾ ಇರುತ್ತೆ.
ವರ್ಷ ವರ್ಷ ಮಾಡಿಸ್ತಾರೆ ಸರ್.
ಹಾ ಹಾ
ಇವಾಗ ನಾವೀಗೇನ ಒಳ್ಳೇದಾಯ್ತಾ ನಾವು ಮಾಡಿಸ್ಬೋದು.
ಹಾ ಓಕೆ ಓಕೆ ಸರ್, ಮುಂಚೆಯಿಂದ ಹೀಗೆ ಸಮಾಧಿ ಈಗ ಈಗಿನ ಇದು ಮಾಡಿದಾರೆ ಅದನ್ನ?
ಆ ಸರ್, ಮುಂಚೆ ಸಮಾಧಿ ಆ ಥರ ಇತ್ತು ಸರ್, ಅಲ್ಲಿದೆಲ್ಲ ಆ ಥರ ಇತ್ತು.
ಹಾಂ ಹಾಂ ಅಲ್ಲಿದೆಯಲ್ಲ ಆತ. ಹಾಂ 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 ಹಾಂ
ಅದಾದ ನಂತರ ಸುಮಾರು ದಿನಗಳ ನಂತರ ಇದನ್ನೆಲ್ಲ ಇದು ಮಾಡಿದಾರೆ ಸರ್, ಡೆವಲಪ್ಮೆಂಟ್ ಮಾಡಿದಾರೆ ಸ್ವಲ್ಪ.
ಎಲ್ಲ ಡೆವಲಪ್ಮೆಂಟ್. ಹಾಂ ಹಾಂ ಹಾಂ
ಇದು ಸರ್ ದೇವಸ್ಥಾನ ಬಂದ್ಬಿಟ್ಟು ಮಾಡಕ್ನಲ್ಲಿ ಗೋಲ್ರಲ್ಲಿ ಗೋಲ್ರಟ್ಟಿಯಲ್ಲಿ ಇದೆ ಸರ್.
ಹಾಂ
ಅಲ್ಲಿ ದೊಡ್ಡ
ಹಾಂ ಹಾಂ ಅಲ್ಲಿ ದೇವಸ್ಥಾನ ಇದೆ. ಇದು ಇದು ಸಮಾಧಿ.
ಇದು ಸಮಾಧಿ ಸರ್.
ಹಾಂ, ಇದು ಜೀವಂತ ಸಮಾಧಿ ಅವಾಗ.
ಇದು ನಿಜವಾದ ಆತನ ಜೀವಂತ ಸಮಾಧಿ ಸರ್.
ಹಾಂ ಹಾಂ ಹಾಂ
ಇದನ್ನ ಏನ್ ಅಲ್ಲಿ ಜ ಎಲ್ಲ ಇದಿರೋದು ಗುಡಿ ಗೋಪುರ ಎಲ್ಲ ಅಲ್ಲಿ ಮಾಡಿಸಿದ್ದಾರೆ ಸರ್.
ಹಾಂ ಹಾಂ ಅಂದ್ರೆ ಈಗ ಈ ಮಾಡಕ್ನಹಳ್ಳಿ ಮತ್ತು ಈ ನೆಲಬೊಮ್ಮಹಳ್ಳಿ ಇವರು ಬಂದು ಇಲ್ಲಿ ಪೂಜೆ ಮಾಡ್ತಾರೆ ಸರ್ ಅಲ್ಲಿ?
ಹಾ, ಮಾಡ್ತಾರೆ ಸರ್.
ಹಾಂ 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 ಎಲ್ಲ ಗೊಲ್ರಿ ಎಲ್ಲ ಗೊಲ್ಲರಟ್ಟಿಯ ಜನರು ಬಂದು ಇಲ್ಲಿ.
ಸರ್, ಅವ್ರು ಒಂದೇ ಅಲ್ಲ, ಗೊಲ್ರು ಎಲ್ಲೆಲ್ಲಿದ್ದಾರೆ, ಕ್ಯಾಸಂಕೇರಿ ಈ ಕಡೆ ಎಂ ಬಿ ಐನಹಳ್ಳಿ ಎಲ್ಲಾ ಗೊಲ್ರಟ್ಟಿ ಸಮುದಾಯಗಳು ಎಲ್ಲ ಬಂದು ಇಲ್ಲಿ ಸೇರ್ಕಿಟ್ಟು ಎಲ್ಲ ಇಲ್ಲಿ ಪೂಜೆ ಕಾರ್ಯಕ್ರಮ ಎಲ್ಲ ಮಾಡ್ಕೊಂಡು ಹೋಗ್ತಾರೆ ಸರ್.
ಹಾಂ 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 ಹಾಂ
ಸರ್, ಮತ್ತೆ ಈ ಫೆಬ್ರವರಿ ತಿಂಗಳಿದೆಯಲ್ಲ ಸರ್, ಆ ಹಬ್ಬ ಆಗುತ್ತಲ್ಲ, ನೈಟ್ ದೇವ್ರು ಎಷ್ಟೊತ್ತಿಗೆ ಬರುತ್ತಂದ್ರೆ ಸುಮಾರು ಹತ್ತು ಹನ್ನೊಂದು ಗಂಟೆ ಬರುತ್ತೆ ಸರ್.
ಹಾಂ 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 ಹಾಂ
ಬಂದ್ಬಿಟ್ಟು ಬೆಳಿಗ್ಗೆ ಅದೇ ಟೈಮ್ ಹತ್ತು ಹನ್ನೊಂದು ಗಂಟೆಗೆ ವಾಪಸ್ ಹೋಗ್ಬಿಡುತ್ತೆ, ಇಲ್ಲಿ ಇರೋದಿಲ್ಲ, ಒಂದೇ ನೈಟ್ ಇರುತ್ತೆ ಅಂತ ಇರುತ್ತೆ ಸರ್ ದೇವರು.
ಹಾಂ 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 ಹಾಂ
ಅದಾದ ನಂತರ ಈ ರೋಡ್ ಎಲ್ಲ ಬಂದ್ ಮಾಡಿಬಿಡ್ತಾರೆ ಸರ್.
ಹಾಂ
ಈ ರೋಡ್ ಎಲ್ಲ ಬಂದ್ ಮಾಡಿಬಿಟ್ಟು ಬಂಡೆ ಆರ್ಕೆ ಬಿಡ್ತಾರೆ ಎತ್ಗಳನ್ನ.
ಹಾ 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 ಎತ್ತುಗಳು ಅಂದ್ರೆ ಎತ್ತಿನ ಗಾಡಿ.
ನನ್ ಬಂಡೆ ನಿನ್ ಬಂಡೆ, ಇವಾಗ ಎತ್ತಿನ ಗಾಡಿ ಆರ್ಕೆ ಬಿಡ್ತಾರೆ.
ಹಾ ಹಾ ಅದಕ್ಕೆ ಹಾ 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 ಅಂದ್ರೆ ಜೂಜು ಜೂಜಾಟ.
ಆರ್ಕೆ ಬಿಟ್ಬಿಟ್ಟು ಜೂಜು, ನೀನ್ ಗೆದ್ರೆ ನಾನ್ ನಿನ್ ನಾನ್ ನಿನಗೆ ಎಷ್ಟು ಕೊಡ್ಬೇಕು, ನೀನ್ ಗೆದ್ರೆ ನಾನ್ ನಿನಗೆ ಎಷ್ಟು, ರೇಸ್ ಆ ತರ ಮಾಡಿಬಿಡ್ತಾರೆ ಇಲ್ಲಿ.
ಹಾ ಹಾ ಅದೇ ರೇಸ್ ರೇಸ್ ಅಂತಾರಲ್ಲ ಆತ. ಹಾ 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 ಎತ್ತಿನ ಗಾಡಿಗಳು ಹಾ ಹಾ ಹಾ
ಸುಮಾರು ಬ ಎತ್ತಿನ ಬಂಡಿ ಸರ್, ಸುಮಾರು ಸಾವಿರ ಇದೆಲ್ಲ ಫುಲ್ ಆಗಿರುತ್ತೆ. ಆ ಕಡೆ ಇರುತ್ತೆ ಅಲ್ಲ ಆ ಡಾಬಾ ಇದೆ, ಅದೆಲ್ಲ ಫುಲ್ ಆಗಿರ್ಬಿಡು ಸರ್.
ಹಾ
ಸುಮಾರು ಒಂದ್ ಎರಡು ಮೂರು ಕಿಲೋಮೀಟರ್ ಅಷ್ಟು ದೂರ ಎತ್ತಿನ ಬಂಡಿ ನಿಂತಿರುತ್ತೆ.
ಅಂದ್ರೆ ಎಲ್ಲ ಹಳ್ಳಿಗಳಿಂದ ಎತ್ತಿನ ಗಾಡಿಗಳನ್ನ ಅಂದ್ರೆ ಈ ಜಾತ್ರೆಗೆ ಬಂದಂತ ಇವರೆಲ್ಲ ಹಳ್ಳಿ ಈ ಈಗ ಬಸ್ಸು ಆ ಥರ ಬರ್ ಬರೋಕ್ಕಿಂತ ಮುಂಚೆ ಈ ಥರ ಎತ್ ಎತ್ತಿನ ಗಾಡಿಗಳಲ್ಲಿ ಹಾ
ಎತ್ ಹ್ಞೂ ಸರ್, ಸುಮಾರು ವರ್ಷಗಳಿಂದ ಹಿಂದಿನ ಕಾಲದಲ್ಲಿ ಯಾವ ಸಂಸ್ಕೃತಿ ನಡೆದಿದೆ ಅದೇ ಸಂಸ್ಕೃತಿ ಈಗಲೂ ಮಾಡ್ತಿದ್ದಾರೆ ಸರ್ ಈಗ.
ಅದೇ ಎತ್ತಿನ ಗಾಡಿಯಲ್ಲಿ ಬರ್ತಾರೆ ಇಲ್ಲಿ ಭಕ್ತಾದಿಗಳು ಬಂದ್ಬಿಟ್ಟು ಆಮೇಲೆ ಆನಂತರ ಎತ್ತಿನ ಒಂದು ಆ ಒಂದು ಸ್ಪರ್ಧೆ ಏರ್ಪಡಿಸ್ತಾರೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹಾ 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 ಓಕೆ.
ಅದು ಬೆಳಿಗ್ಗೆ ಹೋಗೋ ಟೈಮಲ್ಲಿ ಆ ಸ್ಪರ್ಧೆಯನ್ನು ಏರ್ಪಡಿಸ್ತಾರೆ ಸರ್.
ಹಾ
ಇಲ್ಲಿ ಜೀವ ಸಮಾಧಿ ಆದರು ಅದಾದ ನಂತರ ಇದೆಲ್ಲ ಒಂದು ಸಣ್ಣದಾದ ದೇವಸ್ಥಾನ ತರ ಆತು.
ಹಾ ಹಾ ಹಾ
ಇಲ್ಲೆಲ್ಲ ಶ್ರಾವಣ ಟೈಮಲ್ಲಿ ಜಾತ್ರೆ ನಡೀತದೆ.
ಹಾ
ಅದಾದ ನಂತರ ಫೆಬ್ರವರಿ ತಿಂಗಳಲ್ಲಿ ಇಲ್ಲಿ ದೊಡ್ಡದಾದ ಜಾತ್ರೆನೇ ನಡೀತತೆ ಸರ್.
ಹಾ
ಆ ಜಾತ್ರೆ ನಡೀತತಲ್ಲ ಅಲ್ಲಿ, ಆ ಜಾತ್ರೆ ನಡೆದಾಗ ಇಲ್ಲಿ ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತೆ ಎಲ್ ಎನ್ ಟಿ ಅವರು ಅವರೆಲ್ಲ ಬಂದು ಇಲ್ಲಿ ಸಹಾಯ ಮಾಡ್ತಾರೆ ಸರ್.
ಹ್ಮ್ ಅಂದ್ರೆ ದೊಡ್ಡದಾದ ಒಂದು ಜಾತ್ರೆ ನಡೆಯುತ್ತೆ ಇಲ್ಲಿ, ವರ್ಷ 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 ನಡೆಯುತ್ತಾ?
ಜ ಹ್ಞೂ ಸರ್, ನಡೀತೆ ಸರ್, ವರ್ಷ ವರ್ಷನೂ ನಡೀತೆ ಸರ್.
ಮತ್ತೆ ಈ ಯಾವ್ಯಾವ ಟೈಮಲ್ಲಿ ಪೂಜೆ ನಡೆಯುತ್ತೆ ಇಲ್ಲಿ?
ಸರ್ ಇಲ್ಲಿ ಶ್ರಾವಣ ಟೈಮಲ್ಲಿ ಪ್ರತಿ ಸೋಮವಾರ ಜನಗಳು ಬಂತಿರ್ತಾರೆ ಸರ್.
ಹಾ ಹಾ ಹಾ
ನಮ್ಮ ಭಕ್ತಿ ಇದೆ ಅಂದ್ರೆ ನಾವು ಬಂತೀವಿ, ಹೋಗ್ತೀವಿ.
ಹ್ಮ್
ಮತ್ತೆ ಶ್ರಾವಣ ಟೈಮಲ್ಲಿ ಫೆಬ್ರವರಿ ತಿಂಗಳಲ್ಲಂತೂ ಭರ್ಜರಿ ಜಾತ್ರೆ ನಡೀತೆ ಸರ್. ಇಲ್ಲಿ ಸುಮಾರು ಸಾವಿರಾರು ಜನಗಳು ಎಲ್ಲ ಸೇರಿ ಇಲ್ಲಿ ಜಾತ್ರೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಸರ್ ಇಲ್ಲಿ ಎಲ್ಲ ಅಲ್ಲಿ ಇದೈತೆ ಸರ್, ಅದೆಲ್ಲ ಇದು ಮಾಡ್ತಿದ್ದಾರೆ.
ಹಾ ಹಾ
ಏನಂದ್ರೆ ಬೆಲ್ಲದ ತೂಕ, ಆ ತೂಕ ಈ ತೂಕ ಅದನ್ನೆಲ್ಲ ಕೊಡೋದು ಇಲ್ಲಿ ಎಲ್ಲ ಮಾಡ್ಕೊಂಡಿದ್ದಾರೆ ಸರ್.
ಹಾ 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 ಅಂದ್ರೆ ಈ ಪ್ರತಿ ವರ್ಷ
ಪ್ರತಿ ವರ್ಷ ಸರ್ ಮಾಡ್ತಿರ್ತಾರೆ ಸರ್.
ಈ ಗೊಲ್ಲ ಸಮುದಾಯದವ್ರು ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ.
ಹಾ ಮಾಡ್ತಾರೆ.
ಮತ್ತೆ ಇಲ್ಲಿ ಒಂದು ಸತ್ಯ ಇದೆ ಇದು.
ಹಾ ಸತ್ಯ ಇದೆ ಸರ್.
ಮತ್ತೆ ಇದೊಂದು ಇದೊಂದು ಕೇಳ್ಪಟ್ಟೆ ಸರ್ ನಾವು, ಆ ಇದು ರೋಡು ಎಲ್ಲ ಕನ್ಸ್ಟ್ರಕ್ಷನ್ ಆದಾಗ ಇದನ್ನ ಏನೋ ಕೀಳ್ಬೇಕಂತೇಳಿ ಬಹಳ ಪ್ರಯತ್ನ ಮಾಡಿದಾಗ ನಾವು ಎಲ್ಲ ಜೆ ಸಿ ಬಿ ಎಲ್ಲ ಇದಾದವು ಅಂತೇಳಿ ಏನೋ ಕೇಳ್ಪಟ್ಟೆ ಸರ್.
ಏನ್ ಸರ್? ಸರ್ ಇಲ್ಲಿ ರೋಡ್ ಮಾಡಕಂತ ಎಲ್ ಎನ್ ಟಿ ಅವರೆಲ್ಲ ಸ್ಕೀಮ್ ಹಾಕಿ ಇದು ಮಾಡಿದ್ರು ಸರ್.
ಹಾ
ಸುಮಾರು ಆ ಕಡೆ ಹೊಲ ಕಾಣ್ತಿದೆಯಲ್ಲ, ಆ ಹೊಲದ ತಕ್ಕನಿದೆ ಇದು ಎಲ್ ಎನ್ ಟಿ ಈ ರೋಡಿನ ಜಾಗ.
ಹಾ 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 ಹಾ
ಆದ್ರೂ ಇದನ್ನ ಕೀಳಕ್ ಆಗ್ಲಿಲ್ಲ. ಏನಂದ್ರೆ ಒಂದು ಹಾವು ಅಡ್ಡ ಬಂದು ತರಬಿತ್ತಂತ ಸರ್.
ಹಾ
ಎಲ್ಲ ಜೆ ಸಿ ಬಿ ಗಿ ಸಿ ಪಿ ಎಲ್ಲ ಅದೇ ಅದೇ ತಾನೇಟಿಗೆ ತಾನೇ ಎಲ್ಲ ನಿಂತೋಗಿದ್ದು ಅಂತ ಕೂಡ ಕೇಳಿ ಬಂದ್ವಿ ಸರ್ ನಮಗೆ ಕೂಡ.
ಜೆ ಸಿ ಬಿ ಎಲ್ಲ ಬೇರಿಂಗ್ ಎಲ್ಲ ಕಟ್ಟಾಯ್ತು, ಮತ್ತೆ ಜೆ ಸಿ ಬಿ ಇವರಿಗೆಲ್ಲ ಏನೋ ಬೇದಿ ವಾಂತಿ ಬೇದಿ ಆಯಿತು, ಆ ಥರ ಎಲ್ಲ ಕೇಳ ಕೇಳ್ಪಟ್ಟಿದ್ದೆ ಸರ್.
ಎಲ್ಲ ಕಟ್ಟಾಗಿ ಚಿದ್ರ ಚಿದ್ರ ಆಗಿತ್ತಂತೆ ಆಗಿತ್ತಂತ ಸರ್, ಆಗಿತ್ತಂತ ಸರ್.
ಹೌದಾ? ಹೌದಾ?
ಸರ್ ಮತ್ತೆ ಇಲ್ಲಿ ಅಂದ್ರೆ ಈ ಮಾಡಕ್ನಳ್ಳಿ ಗೊಡ್ರಟ್ಟಿ ಇದೆ ಅಲ್ಲ ಸರ್, ಅಲ್ಲಿ ಈಗಲೂ ಸಹ ಚಿಕನ್ನು ಮತ್ತೆ ಹಸೆ ಮಾಂಸ, ಹಸು ಮಾಂಸ, ಮೊಟ್ಟೆ ಏನು ಒಳಗಡೆ ಹೋಗಂಗಿಲ್ಲ ಸರ್ ಊರ್ ಬಾಗ್ಲಾಗ್ಲಿ.
ಹ್ಮ್ ಹಾ ಹಾ ನಮಸ್ತೆ ಸ್ನೇ- ಸ್ನೇಹಿತರೆ, ಇಷ್ಟೊತ್ತು ನಿಮಗೆ ವೀರ ದೊಡ್ಡಣ್ಣನ ಸಮಾಧಿಯ ಬಗ್ಗೆ ಮಾಹಿತಿ ತಿಳಿಸಿದ್ದೀನಿ. ಆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಒಂದು ವಿಡಿಯೋದೊಂದಿಗೆ ಮಾಹಿತಿ ತಗೊಂಡ್ಬರ್ತೇನೆ. ಆ, ನೀವು ಇಲ್ಲಿಗೆ ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಚಿತ್ರದುರ್ಗ ಮತ್ತು ಕೂಡ್ಲಿಗಿಯ ದಾರಿಯ ಮಧ್ಯದಲ್ಲಿ ಎನ್ ಎಚ್ ಫಿಫ್ಟಿ ಫಿಫ್ಟಿ ರಸ್ತೆಯಲ್ಲಿ ಆ, ಈ ಒಂದು ಲ- ಅಂದರೆ ಚಿತ್ರದುರ್ಗದಿಂದ ಕೂಡ್ಲಿಗೆ ಹೋಗೋ ರೋಡಲ್ಲಿ ಲೆಫ್ಟಲ್ಲಿ ಈ ದೇವಸ್ಥಾನ ನೋಡ್ಬೋದು. ಆ, ಧನ್ಯವಾದಗಳು ಸ್ನೇಹಿತರೆ.